ಹಲೋ, ಎಲ್ಲರಿಗೂ ನನ್ನ ರಾತ್ರಿಯ ಶುಭಾಶಯಗಳನ್ನು ತಿಳಿಸ್ತಾ, ನನ್ನ ಹೆಸರು ಸುವರ್ಣ ಎ ಎಂ ಅಂತೇಳಿ. ನಾನಿವತ್ತು ಮಾತಾಡ್ತಾ ಇರ್ತಕ್ಕಂಥ ಶೀರ್ಷಿಕೆ ಪ್ರೇರಣಾತ್ಮಕ ನುಡಿಗಳು ಅಂತ. ಇವತ್ತು ನಾನು ಈ ಜಾಗದಲ್ಲಿ ಬಂದು ನಿಂತಿದ್ದೀನಿ ಅಂದ್ರೆ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸನವನ್ನಾಗಬೇಕಾದ್ರೆ ಪ್ರೇರಣಾತ್ಮಕ ನುಡಿಗಳು ಒಬ್ಬ ವ್ಯಕ್ತಿಯನ್ನ ತನ್ನ ಕೆಳಮಟ್ಟದಿಂದ ಎತ್ತರದ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಆ ಒಂದು ಅಂಶ ಎಷ್ಟು ಕಾರಣವಾಗುತ್ತೆ ಅಂದ್ರೆ, ನಾವು ನಮ್ಮ ಜೀವನದಲ್ಲಾಗ್ಲಿ ಅಥವಾ ನಮ್ಮ ವೃತ್ತಿಯ ಬದುಕಿನಲ್ಲಾಗ್ಲಿ ಅವುಗಳನ್ನ ಅಳವಡಿಸ್ಕೊಂಡಾದಾಗ ನಾವು ಹೆಚ್ಚು ಅವಕಾಶಗಳನ್ನು ಪಡೆಯೋದಕ್ಕೆ ಸಾಕ್ಷಿಯಾಗುತ್ತೆ ಅನ್ನೋದಕ್ಕೆ ನಾನು ಹೇಳ್ತೀನಿ. ನಾನು ಒಂದು ಈ ತರಬೇತಿ ಹೇಗೆ ಪಡೆಯೋದಕ್ಕೆ ಒಬ್ಬ ಸತೀಶ್ ಸರ್ ಒಬ್ರು ಒಂದು ಪ್ರೇರಣಾದಾಯಕ ಮಾತಾಡಿದ್ರೆ, ಇವತ್ತಿಷ್ಟು ಜನ ಕೂಡ್ಲಿಕ್ಕೆ ಕಾರಣ ನಮ್ಮ ಮಹೇಶ್ ಸರ್. ಯಾವ ರೀತಿ ಪ್ರೇರಣೆ ಕೊಡ್ತಾರೆ ಅಂದ್ರೆ, ಈಗಲೇ ಹೋಗಿ ಜಾಯಿನ್ ಆಗ್ಬೇಕು, ಆದ್ರೆ ಕ ಎ ಟಿ ಎಂ ಅಲ್ಲಿ ಅಥವಾ ಕರೆನ್ಸಿಯಲ್ಲಿ ದುಡ್ಡಿರಲ್ಲ. ಆ ಮಟ್ಟದಲ್ಲಿ ನಮ್ಮನ್ನ ಪ್ರೇರಣಾತ್ಮಕವಾಗಿ ದೂಡಿ ಇವತ್ತಿನ ಒಂದು ಜ್ಞಾನವನ್ನ ಪಡಿಬೇಕಂತಂದ್ರೆ, ಉತ್ತಮ ಅಂಶಗಳನ್ನ ಅನುಭವಿಸ್ಬೇಕಂದ್ರೆ ನಮಗೆ ಪ್ರೇರಣಾತ್ಮಕ ಮಾತುಗಳು ಬೇಕೇ ಬೇಕು. ಅಂತಹ ಪ್ರೇರಣಾತ್ಮಕ ಮಾತುಗಳನ್ನು ತೆಗೆದುಕೊಂಡಾಗ ನಾವು ನಮ್ಮಲ್ಲಿರ್ತಕ್ಕಂತಹ ಶಕ್ತಿಯನ್ನು ಹೊರ ಹಾಕ್ಲಿಕ್ಕೆ ಒಂದು ಅವಕಾಶವನ್ನು ಸಿಗ್ತದೆ ಅಂತ ಹೇಳ್ತಾ, ಸ್ವಾಮಿ ವಿವೇಕಾನಂದರು ಭಾರತ ದೇಶವನ್ನಲ್ಲದೆ ವಿಶ್ವವನ್ನ ಪ್ರತಿನಿಧಿಸಬೇಕಾದ್ರೆ ಅವರ ಒಂದು ಪ್ರೇರಣಾತ್ಮಕ ಮಾತುಗಳು ಇಡೀ ಜಗತ್ತಿಗೆ ಭಾರತವನ್ನ ತೋರಿಸುವಂತ ಮಟ್ಟಕ್ಕೆ ಹೋಯ್ತು. ಅಂತಹ ಪ್ರೇರಣಾತ್ಮಕಗಳು ಇವತ್ತಿನ ಈಗಿನ ಕಾಲದ ನಮ್ಮ ಮಕ್ಕಳಿಗೆ ಬೇಕಾಗಿದೆ. ಅವರಿಗೆ ಆ ಪ್ರೇರಣಾತ್ಮಕ ಮಾತುಗಳನ್ನ ಆಡುವಂತ ಶಕ್ತಿ ನಮ್ಮಲ್ಲಿ ಹುಟ್ಟಿಸ್ಕೊಳ್ಬೇಕು. ನಾವು ಒಬ್ರು ಭಾಷಣಕಾರರಾಗಿ ಬಂದಿದೀವಿ ಅಂದ್ರೆ ಅಂತ ಧನಾತ್ಮಕವಾದಂತ ಚಿಂತನೆಯ ಪ್ರೇರಣಾತ್ಮಕ ಮಾತುಗಳನ್ನ ಜನರಲ್ಲಿ ಮತ್ತು ಸಮಾಜದಲ್ಲಿ ಹಾಗೂ ನಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾ ನಂಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.